ಎರಡು ಪಾಯಿಂಟ್ ನಾಲ್ಕು exercise fourth main. Fourth main ಮಾಡೋಕ್ಕಿಂತ ಮೊದಲು ನಾವು ಈ ಫಾರ್ಮುಲಾ ಕಲ್ತಿರ್ಬೇಕು. A plus B plus C whole square equal to A square B square plus C square plus two A B plus two B C plus two C A. ಅದೇ X plus Y plus Z ಅಂತ ಕೊಟ್ಟಿದ್ರು ಸೇಮ್ ಅದೇ ಥರ ಪ್ಲೇಸಲ್ಲಿ ಏನಂತ ಬರೀತೀರಾ? X square Y square plus Z square plus two X Y. Okay, ನೆನ್ಪಿಟ್ಕೊಳ್ಬೇಕಾಗಿದ್ದು two X Y, ಆಮೇಲೆ ಪ್ಲಸ್ ಹಾಕಿ two Y Z, two Y Z plus ಹಾಕಿ ಟೂ ಪ್ಲಸ್ ಹಾಕಿ ಟೂ ಝೆಡ್ ಎ. ಇದನ್ನು ಎ ಬಿ ಸಿ ಅಂತ ಸೈಕಲ್ ಅಥವಾ ಎಕ್ಸ್ ವೈ ಝೆಡ್ ಅಂತ ಸೈಕಲ್ ಹಾಕೊಂಡ್ರೆ ಮಕ್ಕಳೇ ಯೋಚನೆ ಇಟ್ಕೊಳ್ಳಿಕ್ಕಿರೋದು ರೂಪ ಹೇಳ್ತಾ ಇದ್ದೀನಿ. X square Y plus Y square plus Z square ಅನ್ನು ಬರೀತೀರಾ. ಆಮೇಲೆ two X Y plus two Y Z plus two Z A ಅಂತ ಬರೀತೀರ. ಈಸಿಯಾಗಿ ನೆನ್ಪಿಟ್ಕೋಬೋದು. ಅದೇ ಥರ ಎ ಬಿ ಸಿ ಅಲ್ಲಿ ಏನು ಬರೀತೀರಾ? First A square plus B square plus C square, next plus two A B plus two B C plus two C A. Okay, cyclic ಆರ್ಡ್ರಲ್ಲಿ cycle ಹೋಗುವಾಗೆ ಇದೆ. ಅದನ್ನು ಹಾಗೆ ಯೋಚನೆ ಇಟ್ಕೊಳ್ಳಿ, ಯಾರು ಮರಿಬಾರ್ದು. ಇದು ತುಂಬ ಈಸಿ ಇರುವಂಥ ಫಾರ್ಮುಲಾ. ಈಗ ಅದ್ರದ್ದು ಬೇಸಲ್ಲಿ ಫೋರ್ತ್ ಮೇನಲ್ಲಿ ಪ್ರಾಬ್ಲಮ್ಸ್ ಕೊಟ್ಟಿದ್ದಾರೆ, ಕೆಲವೊಂದು ಪ್ರಾಬ್ಲಮ್ಸ್ನ ಮಾಡೋಣ. ಓಕೆ, ಈಗ ಕೊಟ್ಟಿರುವಂತಹ ಪ್ರಾಬ್ಲಮ್ ಏನಾಗಿದೆ? X plus two Y plus five Z whole square ಅಂತ ಕೊಟ್ಟಿದ್ದಾರೆ. ಆಗ ಅದು ಯಾವ ಫಾರ್ಮಲ್ಲಿದೆ? A plus B plus C whole square equal to A square plus B square plus C square. ಮೂರು ಬಂತು ಅಂತ ಹೇಳಿದ ತಕ್ಷಣ ನೀವು ಈ ಫಾರ್ಮುಲಾ ಅಂತ ಯೋಚನೆ ಮಾಡ್ಕೋಬೇಕು. ಇಲ್ಲಿ ಎ ಇದ್ದ ಜಾಗದಲ್ಲಿ ಏನಿದೆ? ಎಕ್ಸ್ ಇದೆ, ಅದನ್ನು ಬರ್ಕೊಳ್ಳಿ. ಬಿ ಇದ್ದ ಸ್ಥಳದಲ್ಲಿ ಏನಿದೆ? ಬಿ ಇದ್ದಲ್ಲಿ ಟೂ ವೈ ಇದೆ, ಸಿ ಇದ್ದಲ್ಲಿ ಫೋರ್ ಝೆಡ್ ಇದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಎ ಇದ್ದಲ್ಲಿ ಎಕ್ಸ್ ಇದೆ, ಬಿ ಇದ್ದಲ್ಲಿ ಟೂ ವೈ ಇದೆ. ನೋಡಿ ಇದೇ ಫಾ ಇದು. ಆಗ ನಾನು ಈಕ್ವಲ್ ಟು ಇಲ್ಲೇ ಸ್ವಲ್ಪ ಈ ಕಡೆ ಬರಿತೀನಿ, ಆದರೆ ನೀವು ಬರಿಬೇಕಾದ್ರೆ ಈಕ್ವಲ್ ಟಿಂದ ಕೆಳಗೆ ಬರ್ಕೊಳ್ಳಿ. ಆಗ ಅದು ಏನಾಗುತ್ತೆ, ನಿಮ್ಮ ಬುಕ್ಕಲ್ಲಿ ನೀಟಾಗಿ ಕಾಣುತ್ತೆ ಮಕ್ಕಳೇ. First impression is the best impression. ನೋಡುವಾಗ ಇಂಪ್ರೆಷನ್ ಕ್ರಿಯೇಟ್ ಮಾಡೋಂಗಿರ್ಬೇಕು ನಿಮ್ಮ ಪೇಪರ್. ಓಕೆ, ನೀಟಾಗಿರಲಿ. ಈಕ್ವಲ್ ಇದ್ರೆ ಈಕ್ವಲ್ ಕೆಳಗೆ ಸಹ ಈಕ್ವಲ್ ಇದರ ಅಡಿಯಲ್ಲೇ ಬರ್ಕೊಂಡು ಹೋಗಿ. ನೆಕ್ಸ್ಟ್ ಎ ಇದ್ದ ಸ್ಥಳದಲ್ಲಿ ನಾನು ಏನು ಬರಬೇಕು? ಎ ಸ್ಕ್ವಯರ್ ಇರೋದ್ರಿಂದ ಇಲ್ಲಿ ಎ ಅಂತ ಹೇಳಿದ್ರೆ X, X square plus B ಅಂತ ಹೇಳಿದ್ರೆ ಟೂ ವೈ. ಆಗ ಟೂ ವೈ ಬರೆದು ಇಲ್ಲಿ ಸ್ಕ್ವಯರ್ ಇದೆ, ಸ್ಕ್ವಯರ್ ಹಾಕ್ತೀನಿ. ಪ್ಲಸ್ ಸಿ ಸ್ಕ್ವಯರ್ ಅಂದರೆ ಸಿ ಅಂದರೆ ಇಲ್ಲಿರೋದು ಫೋರ್ ಝೆಡ್, ಆಮೇಲೆ ಸ್ಕ್ವಯರ್ ಇಲ್ಲಿರೋದು, ಪ್ಲಸ್ ಟೂ ಇಂಟು ಎ ಅಂದರೆ ಎಕ್ಸ್, ಬಿ ಇದ್ದ ಸ್ಥಳದಲ್ಲಿ ನಾನು ಏನು ಬರಿಬೇಕು? Two Y plus two into B ಅಂದರೆ ಟೂ ವೈ ಅಲ್ವಾ, two Y into four Z plus two into C A, C ಅಂದರೆ ಫೋರ್ ಝೆಡ್ ಇಂಟು ಸಿ ಅಂತ ಹೇಳಿದ್ರೆ ಫೋರ್ ಝೆಡ್, ಎ ಅಂತ ಎಕ್ಸ್, ಎ ಅಂತ ಹೇಳಿದ ಜಾಗದಲ್ಲಿ ಏನು ಬರಿಬೇಕು? ಎಕ್ಸ್ ಬರಿಬೇಕು. ಓಕೆ, ಆಗ ನಮಗೆ ಎಕ್ಸ್ ಸ್ಕ್ವಯರ್ ಪ್ಲಸ್ ಇಲ್ಲಿ ಟೂ ವೈ ಹೋಲ್ ಸ್ಕ್ವಯರ್ ಅಂತ ಹೇಳಿದ್ರೆ ಇದು ಯಾವ ಫಾರ್ಮಲ್ಲಿ ಇದೆ ಅಂತ ಹೇಳಿದ್ರೆ ನಮ್ಗೆ ಗೊತ್ತಿದೆ A into B to the power M ಅಂತ ಬರೆದ್ರೆ ನಾವು ಏನು ಬರಿತೀನಿ, A to the power M into B to the power M, ಘಾತವನ್ನು ಹಂಚ್ತೀನಲ್ವಾ, ಅದೇ ಥರ ಅಲ್ಲಿ ಏನು ಮಾಡಬೇಕು, two to the power two into y to the power two ಅಲ್ವಾ, ಇದಕ್ಕೂ ಟೂ ಕೊಡಬೇಕು, ಇದಕ್ಕೂ ಟೂ ಕೊಡಬೇಕು, ಇಲ್ಲಿನೂ ಅಷ್ಟೇ. ಆಗ four to the power two z to the power two. Okay, ಈಗ ನಂಬರ್ಸನ್ನು ಗುಣಿಸ್ಕೊಳ್ಳಿ, ಎರಡೆರಡ್ಲಿ ನಾಲ್ಕು, x into y x y plus ಎರಡೆರಡ್ಲಿ ನಾಲ್ಕು, ನಾಲ್ಕು ನಾಲ್ಕಲಿ ಹದಿನಾರು ವೈ ಝೆಡ್ ಪ್ಲಸ್ ಇಲ್ಲಿ ಎರಡು ನಾಲ್ಕಲಿ ಎಂಟು ಝೆಡ್ ಎಕ್ಸ್. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿ equal to x square plus ಎರಡು ಸ್ಕ್ವಯರ್ ಅಂತ ಹೇಳಿದ್ರೆ ಎರಡನ್ನ ಎರಡು ಸಲ ಗುಣಿಸೋದು, ಎರಡು ಇಂಟು ಎರಡು ಎಷ್ಟಾಗುತ್ತೆ, ನಾಲ್ಕಾಗುತ್ತೆ. ಅರ್ಥ ಆಯ್ತಲ್ವಾ? ಆಗ ಇದು ಆನ್ಸರ್ ಬಂದು ನಾಲ್ಕು ವೈ ಸ್ಕ್ವಯರ್ ಪ್ಲಸ್ ನಾಲ್ಕು ಸ್ಕ್ವಯರ್ ಅಂದರೆ ನಾಲ್ಕು ಇಂಟು ನಾಲ್ಕು, ನಾಲ್ಕು ನಾಲ್ಕು ಎಷ್ಟಾಗುತ್ತೆ, ಹದಿನಾರು ಝೆಡ್ ಸ್ಕ್ವಯರ್ ಪ್ಲಸ್ ನಾಲ್ಕು ಎಕ್ಸ್ ವೈ ಪ್ಲಸ್ ಹದಿನಾರು ವೈ ಝೆಡ್ ಪ್ಲಸ್ ಎಂಟು ಝೆಡ್ ಎಕ್ಸ್. ಇದು ಉತ್ತರ ಆಗಿರ್ತದೆ. ಈಸಿ ಇದೆ, ಜಸ್ಟ್ ಹಚ್ಚೋದಷ್ಟೇ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಎ ಇದ್ದ ಪ್ಲೇಸಲ್ಲಿ ಆ ಪ್ಲೇಸನ್ನು ನೋಡ್ಕೊಂಡು ನಾವು ಇದನ್ನು ನೋಡ್ಕೊಂಡು ಈ ಫಾರ್ಮುಲಾನ ಹಿಂಗೇ ನೋಡಿಕೊಂಡು ಆ ಜಾಗದಲ್ಲಿ ಏನು ಬರೀಬೇಕು ಅದನ್ನು ಬರ್ಕೊಂಡು ಹೋದ್ರೆ ಆಯ್ತು. ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಸರಿ, ಜಸ್ಟ್ ಸಬ್ಸ್ಟಿಟ್ಯೂಷನ್ ಫಾರ್ಮುಲಕ್ಕೆ ಇದೇನೇನು ಅಂತ ಬರ್ಕೊಂಡು ಜಸ್ಟ್ ಅದನ್ನು ಹಚ್ಚೋದು, ಅದೇ ಅಷ್ಟೇ. ಮಕ್ಕಳ ಎರಡನೇ ಪ್ರಾಬ್ಲಮ್, ಇಲ್ಲಿ ಎರಡು ಎಕ್ಸ್ ಮೈನಸ್ ಬಂದಿದೆ, ಅದೊಂದು ಸ್ವಲ್ಪ ನೋಡ್ಕೊಳ್ಬೇಕಷ್ಟೇ. ಓಕೆ, ಈಗ ಎ ಇದ್ದ ಜಾಗದಲ್ಲಿ ನಾನು ಏನು ಬರಿತೀನಿ, ಎರಡು ಎಕ್ಸ್ ಅಂತ ಬರಿತೀನಿ. ಇಂಪಾರ್ಟೆಂಟ್, ಬಿ ಇದ್ದ ಜಾಗದಲ್ಲಿ ಬರಿಬೇಕಾಗಿದ್ದು ಮೈನಸ್ ವೈ. ಇಲ್ಲಿ ಪ್ಲಸ್ ಬಿ ಇರೋದ್ರಿಂದ ನಾನು ಇದನ್ನು ಸ್ಪೆಷಲ್ ಆಗಿ ಮೈನಸ್ ಕೊಟ್ಟಿರೋದ್ರಿಂದ ಮೈನಸ್ ಬರೀಲೇಬೇಕು ಮಕ್ಕಳೇ. ಆಗ ಸಿ ಇದ್ದ ಜಾಗದಲ್ಲಿರುವಂಥದ್ದು ಝೆಡ್. ಈಗ ನಾವು ಇದಕ್ಕೆ ಹಚ್ಚೋಣ. ಹಚ್ಚಿದಾಗ ಎ ಸ್ಕ್ವಯರ್ ಇದ್ದ ಜಾಗದಲ್ಲಿ ಏನು ಬರಿತೀನಿ, ಟೂ ಎಕ್ಸ್ ಅಂತ ಬರೆದು two x whole square plus b square ಅಂದರೆ minus y whole square plus c ಅಂದರೆ z square plus two into a ಇದ್ದ ಜಾಗದಲ್ಲಿ ಟೂ ಎಕ್ಸ್ ಅಂತ ಬರೀತೀರಾ, ಇಂಟು ಬಿ ಇದ್ದ ಜಾಗದಲ್ಲಿ ಮೈನಸ್ ವೈ ಬರೀತೀರಾ ಮಕ್ಕಳು. ಈ ಮೈನಸ್ ವೈ ಬರೆಯೋ ಒಂದು ಬ್ರ್ಯಾಕೆಟ್ ಹಾಕೊಂಬಿಡಿ, ಕನ್ಫ್ಯೂಸ್ ಆಗೋದು ಬೇಡ. ಪ್ಲಸ್ ಟೂ ಇಂಟು ಎಲ್ಲಿ ಬರೀತೀನಿ ನೋಡಿ, ಟೂ ಇಂಟು ಬಿ ಅಂತ ಹೇಳಿದ್ರೆ ಮೈನಸ್ ವೈ, ಸಿ ಅಂದರೆ ಝೆಡ್. ನೆಕ್ಸ್ಟ್ ಪುನಃ ಪ್ಲಸ್ ಇರೋದು ಫಾರ್ಮುಲಾದಲ್ಲಿ ಪ್ಲಸ್ ಟೂ ಇಂಟು ಸಿ ಅಂತ ಹೇಳಿದ್ರೆ ಝೆಡ್ ಇಂಟು ಎ ಅಂತ ಹೇಳಿದ್ರೆ ಟೂ ಎಕ್ಸ್. ನೀವು ಒಂದೇ ಲೈನಲ್ಲಿ ಬರೀರಿ, ನಂಗೆ ಸ್ಪೇಸ್ ಇಲ್ಲ ಹಾಗೆ ಇಲ್ಲಿ ಬರ್ತಿದ್ದೀನಿ. ಈಗ ಟೂ ಎಕ್ಸ್ ಅಂತ ಹೇಳಿದ್ರೆ ನೀವು ಕಲ್ತಿದ್ದೀರಾ, ಇದು a into b to the power m. ಆಗ ಟೂ ಟು the power ಎರಡರ ಘಾತ ಎರಡು ಇಂಟು ಎಕ್ಸ್ ಘಾತ ಎರಡು plus minus y to the power two. ಯಾವುದೇ ಸಂಖ್ಯೆಯ ಘಾತ ಸಮಸಂಖ್ಯೆಯಾಗಿದ್ದರೆ, ಈವನ್ ನಂಬರ್ ಆಗಿದ್ದರೆ, ಎರಡು, ನಾಲ್ಕು, ಆರು ಆ ಥರ ನಂಬರ್ ಬಂದಾಗ ನಮಗೆ ಆನ್ಸರಲ್ಲಿ ಪ್ಲಸ್ ಬರ್ತದೆ. ಆಗ ಮೈನಸ್ ವೈ ಹೋಲ್ ಸ್ಕ್ವಯರ್ ಅಂದರೆ ನಮ್ಗೆ ಏನು ಬರ್ತದೆ? ಪ್ಲಸ್ ವೈ ಸ್ಕ್ವಯರ್ ಬರ್ತದೆ, ಪ್ಲಸ್ ಝೆಡ್ ಸ್ಕ್ವಯರ್. ಇಲ್ಲಿ ಮೈನಸ್, ಇಲ್ಲಿ ಪ್ಲಸ್ ಇದೆ, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ, ಎರಡೆರಡ್ಲಿ ನಾಲ್ಕು ಎಕ್ಸ್ ವೈ. ನೆಕ್ಸ್ಟ್ ಇದು ಮೈನಸ್ ಇಂಟು ಪ್ಲಸ್, ಪುನಃ ಇಲ್ಲಿ ಮೈನಸ್ ಆಗುತ್ತೆ, ಎರಡು ವೈ ಝೆಡ್. ಇಲ್ಲಿ ಯಾವುದೇ ಚಿಹ್ನೆಗಳಿಲ್ಲ, ಪ್ಲಸ್ ಅಂತ ಅರ್ಥ. ಆಗ ಪ್ಲಸ್ ಎರಡೆರಡ್ಲಿ ನಂಬರ್ಸ್ನ ಗುಣಿಸ್ಬೇಕು, ಎರಡೆರಡ್ಲಿ ಎಷ್ಟು ಬಂತು? ನಾಲ್ಕು ಝೆಡ್ ಎಕ್ಸ್. ಈಸಿ ಇದೆಯಲ್ಲ ಮಕ್ಕಳೇ? ಏನಿಲ್ಲ, ಚಿಹ್ನೆಗಳನ್ನ ಮಾತ್ರ ಒಂದು ನೋಡಿಟ್ಕೊಳ್ಳಿ. ಪ್ಲಸ್ ಇಂಟು ಮೈನಸ್ ಮೈನಸ್ ಬರ್ತದೆ. ಮೈನಸ್ ವೈ ಎನ್ ಘಾತ ಎರಡು ಅಂತ ಹೇಳಿದಾಗ ಏನಾಗುತ್ತೆ? ಘಾತ ಸಂಖ್ಯೆ ಸಮಸಂಖ್ಯೆ ಆಗಿರೋದ್ರಿಂದ ಆನ್ಸರ್ಲಿ ಪ್ಲಸ್ ವೈ ಸ್ಕ್ವಯರ್ ಬರ್ತದೆ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಇಲ್ಲಿ ನೆಕ್ಸ್ಟ್ ಕ್ವಶನ್ ಇಲ್ಲಿ ಬಂದು ಮೈನಸ್ ಟೂ ಎಕ್ಸ್ ಅಂತ ಬಂದ್ಬಿಟ್ಟಿದೆ. ಫಸ್ಟೇ ಮೈನಸ್ ಟೂ ಎಕ್ಸ್ ಅಂತ ಬಂದಿದೆ. ಆಗ ಎ ಅಂತ ಹೇಳಿದ್ರೆ ಮೈನಸ್ ಟೂ ಎಕ್ಸ್, ಬಿ ಅಂತ ಹೇಳಿದ್ರೆ ತ್ರೀ ವೈ, ಸಿ ಅಂತ ಹೇಳಿದ್ರೆ ಟೂ ಝೆಡ್ ಅಂತ ಬರ್ಕೊಬಿಡೋದು. ಇದು ನೋಡಿದ ತಕ್ಷಣ ಗೊತ್ತಾಗುತ್ತೆ. ಈಕ್ವಲ್ ಟು ಎ ಸ್ಕ್ವಯರ್ ಅಂತ ಹೇಳಿದ್ರೆ ಏನು ಬರಿಬೇಕು ನಾನು? Minus two x square plus three y square plus two z square plus two into a ಅಂದರೆ ಮೈನಸ್ ಟು ಎಕ್ಸ್, ಮೈನಸ್ ಇರುವಾಗ ಒಂದು ಬ್ರ್ಯಾಕೆಟ್ ಹಾಕೊಂಡ್ಬಿಡಿ, ಕನ್ಫ್ಯೂಸ್ ಬರಲ್ಲ. ತ್ರೀ ವೈ ಪ್ಲಸ್ ಅಲ್ಲೇ ಬರಿಬೇಕು, ಸ್ಪೇಸ್ ಇಲ್ಲ, ಇಲ್ಲಿ ಬರಿತಾ ಇದ್ದೀನಿ. ಎರಡು ಇಂಟು ಬಿ ಅಂದರೆ ತ್ರೀ ವೈ ಇಂಟು ಸಿ ಅಂತ ಹೇಳಿದ್ರೆ two z plus two into c ಅಂದರೆ two z into minus two x is equal to minus two x whole square ಅಂದರೆ ಫೋರ್ ಎಕ್ಸ್ ಸ್ಕ್ವಯರ್, ಹೌದಲ್ವಾ? Minus two into minus two, ಘಾತ ಸಂಖ್ಯೆ ಏನಾಗಿದೆ? ಸಮಸಂಖ್ಯೆ ಆಗಿದೆ. ಆಗ ಏನಾಗುತ್ತೆ ಆನ್ಸರ್ಲಿ? ಪ್ಲಸ್ ಬರುತ್ತೆ. ನಾಲ್ಕು ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂರು ಮೂರ್ಲಿ ಒಂಬತ್ತು ವೈ ಸ್ಕ್ವಯರ್ ಪ್ಲಸ್ ಇಲ್ಲಿ ಎರಡೆರಡ್ಲಿ ನಾಲ್ಕು ಝೆಡ್ ಸ್ಕ್ವಯರ್. ಮಕ್ಕಳೇ, ಮೊದಲು ಹೇಳ್ಕೊಟ್ಟಿದ್ದೀನಿ ಯಾವ ಥರ ಬರೋದು ಇದು ಅಂತ ಹೇಳ್ಕೊಟ್ಟಿದ್ದೀನಿ, ಇನ್ನು ಡೈರೆಕ್ಟ್ ಮಾಡ್ಕೊಂಡು ಹೋಗ್ತೀನಿ, ಸ್ವಲ್ಪ ಗಮನ ಇಟ್ಟು ನೋಡ್ಕೊಳ್ಳಿ. ಇಲ್ಲಿ ಮೈನಸ್ ಒಂದು ಸೇಮ್ ಚಿಹ್ನೆ ಬಂದ್ಬಿಟ್ಟಿದೆ, ಮೈನಸ್ ಇಂಟು ಪ್ಲಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಎರಡೆರಡ್ಲಿ ನಾಲ್ಕು, ನಾಲ್ಕು ಮೂರ್ಲಿ ಹನ್ನೆರಡು, ಹನ್ನೆರಡು ಎಕ್ಸ್ ವೈ ಪ್ಲಸ್ ಇಲ್ಲಿ ಇಲ್ಲಿ ಯಾವ ಚಿಹ್ನೆಗಳಿಲ್ಲ, ಆಗ ಹಾಗೆ ಬರೀ ಎರಡು ಮೂರ್ಲಿ ಆರು, ಆರು ನಾಲ್ಕು ಆರೆರಡ್ಲಿ ಹನ್ನೆರಡು, ಹನ್ನೆರಡು ವೈ ಝೆಡ್. ಇಲ್ಲಿ ಚಿಹ್ನೆ ಇದೆ, ಮೈನಸ್ ಇಂಟು ಪ್ಲಸ್ ಮೈನಸ್, ಎರಡೆರಡ್ಲಿ ನಾಲ್ಕು, ನಾಲ್ಕೆರಡ್ಲಿ ಎಂಟು ಝೆಡ್ ಎಕ್ಸ್. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ three a minus seven b minus c square ಅಂತ ಸಿ ಅಂತಿದೆ. ಆಗ ಎ ಇದ್ದ ಜಾಗದಲ್ಲಿ ಏನು ಬರೀತೀರಾ? ತ್ರೀ ಎ ಅಂತ ಬರೀತೀರಾ. ಬಿ ಇದ್ದ ಜಾಗದಲ್ಲಿ ಚಿಹ್ನೆ ಸೇರಿಸಿ ಬರೀಬೇಕು, ಮೈನಸ್ ಸೆವೆನ್ ಬಿ, ಸಿ ಇದ್ದ ಜಾಗದಲ್ಲಿ ಮೈನಸ್ ಸಿ, ಸಿ ಇದ್ದಲ್ಲಿ ಸಿ ಎ. ಓಕೆ, ಈಗ ಈ ಇಕ್ವೇಶನ್ಗೆ ಸಬ್ಸ್ಟಿಟ್ಯೂಟ್ ಮಾಡಿ. ಈಗ ಎ ಇದ್ದ ಪ್ಲೇಸಲ್ಲಿ ಏನು ಬರೀಬೇಕು?
Three a whole square plus b ಅಂದರೆ minus seven b whole square plus minus c square plus two into a ಅಂದರೆ ತ್ರೀ ಎ ಇಂಟು ಬಿ ಅಂದರೆ ಮೈನಸ್ ಸೆವೆನ್ ಬಿ, ಮೈನಸ್ ಬರುವಾಗ ಒಂದು ಬ್ರ್ಯಾಕೆಟ್ ಹಾಕೊಂಡ್ಬಿಡಿ, plus two into b c, b ಅಂತ ಹೇಳಿದ್ರೆ ಮೈನಸ್ ಸೆವೆನ್ ಬಿ, ಸಿ ಅಂತ ಹೇಳಿದ್ರೆ minus c, plus two into c ಅಂತ ಹೇಳಿದ್ರೆ ಮೈನಸ್ ಸಿ ಇಂಟು ಎ ಅಂತ ಹೇಳಿದ್ರೆ ಮೂರು ಎ. ಏನಿಲ್ಲ, ಹಚ್ಚೋದು. ಈಗ ಗೊತ್ತಿದೆ, ಮೂರನ್ನು ಎರಡು ಸಲ ಗುಣಿಸ್ಬೇಕು. ಮೂರು ಮೂರ್ಲಿ ಒಂಬತ್ತು ಎ ಸ್ಕ್ವಯರ್. ಇಲ್ಲಿ ಮೈನಸ್ ಘಾತ ಎರಡು ಸಮಸಂಖ್ಯೆ, ಆಗ ಏನಾಗುತ್ತೆ ಆನ್ಸರ್ಲಿ ಪ್ಲಸ್ ಬರುತ್ತೆ. ಏಳು ಏಳ್ಲಿ ನಲವತ್ತ ಒಂಬತ್ತು ಬಿ ಸ್ಕ್ವಯರ್, ಇಲ್ಲೂ ಅಷ್ಟೇ ಪ್ಲಸ್ ಬರುತ್ತೆ, ಯಾಕೆಂದ್ರೆ ಘಾತ ಸಂಖ್ಯೆ ಸಮಸಂಖ್ಯೆ ಈವನ್ ನಂಬರ್, ಆಗ ಸಿ ಸ್ಕ್ವಯರ್. ಇಲ್ಲಿ ಮೈನಸ್ ಇಂಟು ಪ್ಲಸ್ ಏನಾಗುತ್ತೆ? ಮೈನಸ್. ಎರಡು ಮೂರ್ಲಿ ಆರು, ಆರು ಏಳ್ಲಿ ನಲವತ್ತ ಎರಡು, ನಲವತ್ತೆರಡು a into b a b. Okay, ಇದನ್ನ ಗುಣಿಸ್ಕೊಳ್ಳಿ. ಆಮೇಲೆ ಇಲ್ಲಿ ಮೈನಸ್ ಇಂಟು ಮೈನಸ್ ಏನಾಗ್ಬಿಡುತ್ತೆ? ಪ್ಲಸ್ ಆಗುತ್ತೆ. ಎರಡು ಏಳ್ಲಿ ಹದಿನಾಲ್ಕು ಬಿ ಸಿ. ನೆಕ್ಸ್ಟ್ ಇಲ್ಲಿ ಮೈನಸ್ ಇಂಟು ಪ್ಲಸ್ ಮೈನಸ್, ಎರಡು ಮೂರ್ಲಿ ಆರು ಸಿ ಎ. ಇದು ಆನ್ಸರ್. ಓಕೆ, ಇಲ್ಲಿ ಎ ಅಂತ ಹೇಳಿದ್ರೆ ಇದ್ದ ಪ್ಲೇಸಲ್ಲಿ ಮೈನಸ್ ಟು ಎಕ್ಸ್, ಬಿ ಅಂತ ಹೇಳಿದ್ರೆ ಫೈವ್ ವೈ, ಸಿ ಅಂತ ಹೇಳಿದ್ರೆ ಮೈನಸ್ ತ್ರೀ ಝೆಡ್. ಈಗ ಈ ಫಾರ್ಮುಲಕ್ಕೆ ಹಚ್ಚಿ. ಎ ಸ್ಕ್ವಯರ್ ಅಂತ ಹೇಳಿದ್ರೆ minus two x whole square, minus two x whole square plus five y whole square plus minus three z whole square plus two into a ಅಂದರೆ ಮೈನಸ್ ಟೂ ಎಕ್ಸ್, ಬಿ ಅಂದರೆ ಫೈವ್ ವೈ ಪ್ಲಸ್ ಎರಡು ಇಂಟು ಬಿ ಅಂದರೆ ಫೈವ್ ವೈ, ಸಿ ಅಂದರೆ ಮೈನಸ್ ಸಿ ಪ್ಲಸ್ ಈ ಪ್ಲಸ್ ಎರಡು ಇಂಟು ಸಿ ಅಂತ ಹೇಳಿದ್ರೆ ಇಲ್ಲಿ ಸಿ ಅಂದರೆ ಮೈನಸ್ ತ್ರೀ ಝೆಡ್ ಮಕ್ಕಳೇ, minus three z two into c ಅಂತ ಹೇಳಿದ್ರೆ minus three z into a ಅಂತ ಹೇಳಿದ್ರೆ ಮೈನಸ್ ಟೂ ಎಕ್ಸ್. ಇಲ್ಲಿ minus two x whole square ಗೊತ್ತಿದೆ, ಘಾತ ಸಂಖ್ಯೆ ಏನಾಗಿದೆ, ಸಮಸಂಖ್ಯೆ ಆಗಿರೋದ್ರಿಂದ ನಾಲ್ಕು ಎಕ್ಸ್ ಸ್ಕ್ವಯರ್ ಪ್ಲಸ್ ಐದು ವೈ ಸ್ಕ್ವಯರ್ ಅನ್ನು ಏನಂತ ಬರೀತೀರಾ? ಐದೈದ್ಲಿ ಇಪ್ಪತ್ತೈದು ವೈ ಸ್ಕ್ವಯರ್ ಪ್ಲಸ್, ಇಲ್ಲಿ ಪ್ಲಸ್ ಬರುತ್ತೆ ಯಾಕಂದ್ರೆ ಘಾತ ಸಂಖ್ಯೆ ಸಮಸಂಖ್ಯೆ, ಒಂಬತ್ತು Z square minus into plus minus ಎರಡೆರಡ್ಲಿ ನಾಲ್ಕು, ನಾಲ್ಕೈದ್ಲಿ ಇಪ್ಪತ್ತು ಎಕ್ಸ್ ವೈ. ಇಲ್ಲಿ minus into plus again minus ಬರ್ತದೆ, ಐದೆರಡ್ಲಿ ಹತ್ತು, ಹತ್ತು ಮೂರ್ಲಿ ಮೂವತ್ತು Y Z. Minus into minus plus ಬರ್ತದೆ ಮಕ್ಕಳೇ, ಎರಡು ಮೂರ್ಲಿ ಆರು, ಆರೆರಡ್ಲಿ ಹನ್ನೆರಡು ಝೆಡ್ ಎಕ್ಸ್. ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಓಕೆ, ಇನ್ನು ನೆಕ್ಸ್ಟ್ ಲಾಸ್ಟ್ ಒನ್.
ಓಕೆ, ನೆಕ್ಸ್ಟ್ ಲೆಕ್ಕ ಭಿನ್ನರಾಶಿಲಿ ಕೊಟ್ಟಿದ್ದಾರೆ. ಕನ್ಫ್ಯೂಸ್ ಏನಾಗೋದು ಬೇಡ, ಜಸ್ಟ್ ನಾವು ಆ ಫಾರ್ಮುಲಾಕ್ಕೆ ಹಾಕಿದ್ರೆ ಆಯ್ತು. ಅರ್ಥ ಆಯ್ತಲ್ಲ? ಎಲ್ಲೆಲ್ಲಿ ಎ ಇದೆ, ಎ ಬೆಲೆ ಬರ್ಕೊಂಡಿದ್ದೀನಿ, ಅಲ್ಲೆಲ್ಲಿ ತೊಗೊಂಡೋಗಿ ಅದನ್ನು ಹಾಕೋಣ. ಈಗ ಎ ಅಂತಿದ್ದ ಜಾಗದಲ್ಲಿ ಎ ಸ್ಕ್ವಯರ್ ಇದ್ದದಲ್ಲಿ ಏನು ಬರಬೇಕು? One by four A square ಅಂತ ಬರಿಬೇಕು. ಪ್ಲಸ್ ಇಲ್ಲಿ ಮೈನಸ್ ಒಂದು ಬೈ ಎರಡು B whole square plus C ಅಂತ ಹೇಳಿದ್ರೆ ಒಂದು square plus two into A ಅಂದರೆ ಒಂದು ಬೈ ನಾಲ್ಕು ಎ ಇಂಟು ಬಿ ಅಂತ ಹೇಳಿದ್ರೆ ಮೈನಸ್, ಮೈನಸ್ ಹಾಕುವಾಗ ನಾವು ಸ್ವಲ್ಪ ಬ್ರ್ಯಾಕೆಟ್ ಹಾಕೊಂಡ್ಬಿಡೋಣ. ಓಕೆ, ಪ್ಲಸ್ ಎರಡು ಇಂಟು ಬಿ ಅಂತ ಹೇಳಿದ್ರೆ ಮೈನಸ್ ಒಂದು ಬೈ ಎರಡು, ಸಿ ಅಂತ ಹೇಳಿದ್ರೆ ಒಂದು, ಪ್ಲಸ್ ಟೂ ಇಂಟು ಸಿ ಅಂದರೆ ಒಂದು ಇಂಟು ಸಿ ಎ ಅಂತ ಹೇಳಿದ್ರೆ ಒಂದು ಬೈ ನಾಲ್ಕು ಎ. ಮಕ್ಕಳೇ, ಇಲ್ಲಿ ಸುಲಭ ರೂಪಕ್ಕೆ ತನ್ನಿ. ಇಲ್ಲಿ ಈಸಿ ಹೋಗುವಂಥದ್ದನ್ನ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಎರಡೊಂದ್ಲಿ ಎರಡೊಂದ್ಲಿ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಇಲ್ಲಿ ಎರಡು ಒಂದ್ಲಿ ಎರಡು ಎರಡ್ಲಿ ನಾಲ್ಕು, ಅದು ಕ್ಯಾನ್ಸಲ್ ಆಯಿತು. ಎರಡೊಂದ್ಲಿ ಎರಡು ಎರಡ್ಲಿ ನಾಲ್ಕು, ಅಲ್ಲೂ ಕ್ಯಾನ್ಸಲ್ ಮಾಡ್ಕೊಳ್ರಿ. ನೆಕ್ಸ್ಟ್ ಒಂದು ಬೈ ನಾಲ್ಕು ಎ ಹೋಲ್ ಸ್ಕ್ವಯರ್ ಅಂತ ಹೇಳಿದಾಗ ಏನು ಬರುತ್ತೆ? ಒಂದು ಬೈ ಹದಿನಾರು ಎ ಸ್ಕ್ವಯರ್ ಅಂತ ಬರಿತೀನಿ. ಓಕೆನಾ? ಒಂದು ಬೈ ಹದಿನಾರು ಎ ಸ್ಕ್ವೇರ್ ಇರ್ಬೋದಾ? ಒಂದು ಬೈ ನಾಲ್ಕು ಇಂಟು ಒಂದು ಬೈ ನಾಲ್ಕು ಏನು ಬರ್ತದೆ ನನಗೆ? ಒಂದೊಂದ್ಲಿ ಒಂದು, ನಾಲ್ಕು ನಾಲ್ಕಲಿ ಹದಿನಾರು ಬರ್ತದೆ. ಸೊ ನಾನು ಏನು ಬರಿತೀನಿ? ಒಂದು ಬೈ ಹದಿನಾರು ಎ ಸ್ಕ್ವಯರ್. ಇಲ್ಲಿ ಮೈನಸ್ ಘಾತ ಸಮಸಂಖ್ಯೆ ಇರೋದ್ರಿಂದ ಆನ್ಸರ್ ಏನು ಬರ್ತದೆ? ಪ್ಲಸ್. ಆಗ ಒಂದು ಬೈ ನಾಲ್ಕು ಬಿ ಸ್ಕ್ವಯರ್ ಪ್ಲಸ್ ಒಂದು ಸ್ಕ್ವಯರ್ ಅಂದರೆ ಒಂದೇ ಬರ್ತದೆ. ಇಲ್ಲಿ ಇದು ಕ್ಯಾನ್ಸಲ್ ಆಗಿದೆ. ಇಲ್ಲಿ ಮೈನಸ್ ಇಂಟು ಪ್ಲಸ್ ಮೈನಸ್ ಒಂದು ಮೇಲೆ ಇಲ್ಲಿ ಎರಡೆರಡ್ಲಿ ನಾಲ್ಕು ಎ ಇಂಟು ಬಿ. ಇಲ್ಲಿ ಇಲ್ಲಿ ಮೈನಸ್ ಇದೆ, ಮೈನಸ್ ಇಂಟು ಪ್ಲಸ್ ಮೈನಸ್, ಎರಡು ಕ್ಯಾನ್ಸಲ್ ಆಗಿದೆ, ಉಳಿಯೋದು ಒಂದು. ಓಕೆ, ಒಂದು ಬಿ ಬಿಟ್ಟು ಹೋಗಿದೆ ನೋಡಿ, ಇಲ್ಲಿ ಬಿ ಬರಿಬೇಕಿತ್ತು, ಒಂದು ಬಿ. ಇಲ್ಲಿ ಮೈ ಕ್ಯಾನ್ಸಲ್ ಆಗಿದೆ, ಎರಡು ಉಳ್ಕೊಂಡಿದೆ, ಇಲ್ಲಿ ಪ್ಲಸ್ ಸೈನ್ ಯಾವುದು ಇಲ್ಲ. ಸೊ ಒಂದು ಬೈ ಎರಡು ಎ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಸಿ ಇದೆ, ಅದಕ್ಕೆ ಹಚ್ಚಿ ಉತ್ತರವನ್ನು ಬರಿ. ಫಿಫ್ತ್ ಮೇನ್ ಅಪವರ್ತಿಸಿ ಅಂದರೆ ಫ್ಯಾಕ್ಟರೈಸ್ ಕೊಟ್ಟಿದ್ದಾರೆ. Four x square plus nine x square plus sixteen z square plus twelve x y. ಇದನ್ನು ಕೊಟ್ಟ ತಕ್ಷಣ ನಾವು ಈಗ ತಾನೇ ಜಸ್ಟ್ ಮಾಡಿದ್ದೀವಿ A plus B plus C whole square formula ಈಗ ತಾನೇ ಮಾಡಿದ್ದೀವಿ. ಅದನ್ನು ನಿಮಗೆ ಯೋಚನೆ ಇಟ್ಕೊಂಡಿರ್ಬೇಕು. ಎಕ್ಸ್ ಅಥವಾ x plus y plus z whole square is equal to x square plus y square plus z square plus two into x y plus two into y z plus two into z x ಅಂತ ಇದನ್ನು ಸ್ವಲ್ಪ ಬರ್ಕೋಬೇಕು. ನಿಮಗೆ ಅರ್ಥ ಆಗಿದ್ದೆ ಅಂತ ಹೇಳಿ ತಿಳ್ಕೊಳ್ತೀನಿ. ಈ ಫಾರ್ಮುಲಾನ ನೀವು ಕಲ್ತಿರ್ತೀರಾ ಅಂತ ತಿಳ್ಕೊಳ್ತೀನಿ.
ಈಗ ಏನು ಮಾಡಬೇಕು ಅಂತ ಹೇಳಿದ್ರೆ ನೋಡಿ ಮಕ್ಕಳೇ, ಇದ್ರದ್ದು ವರ್ಗಮೂಲ ತೆಗಿಲಿಕ್ಕಾಗ್ತದ ನೋಡಬೇಕು. Four x square, four x ಅಂತ ಹೇಳಿದ್ರೆ ಏನಂತ ಬರಿತೀರಾ? ಈ ಪ್ಲೇಸಲ್ಲಿ ನಾನು ಎರಡು ಎಕ್ಸ್ ಹೋಲ್ ಸ್ಕ್ವಯರ್ ಅಂತ ಬರಿತೀನಿ ನೋಡಿ. ಆಗ ಎರಡು ಎಕ್ಸ್ ಇಂಟು ಎರಡು ಎಕ್ಸ್ ಅಂತ ಮಾಡಿದಾಗ ಎರಡೆರಡಲಿ ನಾಲ್ಕು, ನಾಲ್ಕು ಎಕ್ಸ್ ಸ್ಕ್ವಯರ್ ಬರ್ತದೆ ತಾನೆ, ಅದೇ ತಾನೇ ಇದು. ಅರ್ಥ ಆಯ್ತಲ್ಲ ಮಕ್ಕಳೇ? ಏನು ಮಾಡಬೇಕು? ನಾಲ್ಕು ಎಕ್ಸ್, ನಾಲ್ಕು ನಂಬರ್ ನಾಲ್ಕರದ್ದು ವರ್ಗಮೂಲ ತೆಗಿಬೇಕು. ನಂಬರ್ ನಾಲ್ಕರದ್ದು ವರ್ಗಮೂಲ ಎಷ್ಟು? ಎರಡು ಎಕ್ಸ್ ಹೋಲ್ ಸ್ಕ್ವಯರ್ ಆಗುತ್ತೆ. ಆಗ ನಾವು ಎಕ್ಸ್ ರೂಪದಲ್ಲಿ ಬರಬೇಕು, ಈ ಫಾರ್ಮುಲಾ ಬರಬೇಕು ನಮಗೀಗ. ಎರಡು ಈ ರೂಪದಲ್ಲಿ ಬರ್ಕೊಂಡು ಹೋಗೋಣ, ಎರಡು ಎಕ್ಸ್ ಹೋಲ್ ಸ್ಕ್ವಯರ್. ನೆಕ್ಸ್ಟ್ ಇಲ್ಲಿ ಒಂಬತ್ತರದ್ದು ವರ್ಗಮೂಲ ಎಷ್ಟು ಮಕ್ಕಳೇ? ಮೂರು ಅಲ್ವಾ? ಇದು ಎಕ್ಸ್ ಸ್ಕ್ವಯರ್ ಅಂತಲೇ ಕೊಟ್ಟಿದ್ದಾರೆ, ಎರಡು ಸಾರಿ ಇದು ವೈ ಸ್ಕ್ವಯರ್ ಅಂತ ಕೊಟ್ಟಿದ್ದಾರೆ. ಆಗ ಮೂರು ವೈ ಹೋಲ್ ಸ್ಕ್ವಯರ್ ಅಂತ ಬರಿತೀನಿ. ಆಗ ನನಗೆ ಮೂರು ವೈ ಇಂಟು ಮೂರು ವೈ, ಮೂರು ಮೂರ್ಲೆ ಒಂಬತ್ತು y into y y square ಬರ್ತದೆ ತಾನೆ. ಪ್ಲಸ್ ಇದ್ರದ್ದು ಹದಿನಾರರ ವರ್ಗಮೂಲ ಸ್ಕ್ವೇರ್ ರೂಟ್ ಎಷ್ಟು? ಹದಿನಾರದ್ದು ಸ್ಕ್ವೇರ್ ರೂಟ್ ಎಷ್ಟು ಅಂತ ಕೇಳಿದಾಗ ಯಾವುದನ್ನ ಎರಡು ಸಲ ಗುಣಿಸಿದಾಗ ನಮ್ಗೆ ಹದಿನಾರು ಬರ್ತದೆ? ನಾಲ್ಕು. ನಾಲ್ಕು ಝೆಡ್ ಇಂಟು ನಾಲ್ಕು ಝೆಡ್ ಅಲ್ವಾ? ನಾಲ್ಕು ನಾಲ್ಕು ಎಷ್ಟು? ಹದಿನಾರು, ಹದಿನಾರು ಝೆಡ್ ಸ್ಕ್ವಯರ್. ಸೊ ಹದಿನಾರು ಝೆಡ್ ಸ್ಕ್ವಯರ್ ಪ್ಲಸ್ ಈಗ ಫಾರ್ಮುಲಾದಲ್ಲಿ ನಾವೇನು ಬರಿಬೇಕು? ಎರಡು ಇಂಟು ಎಕ್ಸ್ ಇದ್ದ ಪ್ಲೇಸಲ್ಲಿ ಎಷ್ಟು ಬರಿತೀನಿ? ಎರಡು ಎಕ್ಸ್, ವೈ ಇದ್ದ ಪ್ಲೇಸಲ್ಲಿ ಏನು ಬರಿತೀನಿ? ಮೂರು ವೈ. ಓಕೆ, ಎರಡು ಇಂಟು ಎಕ್ಸ್ ಇಂಟು ವೈ, ಎರಡು ಎಕ್ಸ್ ಇದ್ದ ಪ್ಲೇಸಲ್ಲಿ ನಾನು ಬರಿಬೇಕಾಗಿದ್ದು ಎರಡು ಎಕ್ಸ್, ವೈ ಇದ್ದ ಪ್ಲೇಸಲ್ಲಿ ಮೂರು ವೈ ಬರಿತೀನಿ. ಪ್ಲಸ್ ನೆಕ್ಸ್ಟು ಎರಡು ಇಂಟು ವೈ ಅಂತ ಕೊಟ್ಟಿದ್ದಾರೆ. ವೈ ಅಂತ ಹೇಳಿದ್ರೆ ಎಷ್ಟು ಬರಿಬೇಕು ನಾನು? ವೈ ಇದ್ದ ಪ್ಲೇಸಲ್ಲಿ ಎಷ್ಟು ಬರಿತೀನಿ ನಾನು? ಮೂರು ವೈ ಬರಿತೀನಿ, ಮೂರು ವೈ. ಝೆಡ್ ಇದ್ದ ಪ್ಲೇಸಲ್ಲಿ ಎಷ್ಟು ಬರಿತೀನಿ? ಇಲ್ಲಿ ನಾಲ್ಕು ಝೆಡ್ ಹೋಲ್ ಸ್ಕ್ವೇರ್ ಅಂತ ಬರಿಬೇಕಿತ್ತು, ನಾಲ್ಕು ಝೆಡ್. ಓಕೆ, ಪ್ಲಸ್ ನೆಕ್ಸ್ಟು ಎರಡು ಇಂಟು, ನೋಡಿ ಮಕ್ಕಳೇ ಇಲ್ಲಿ ಮೈನಸ್ ಸೈನ್ ಬಂದಿದೆ ಅಲ್ವಾ? ಎರಡು ಎಕ್ಸ್ ವೈ ಆಯಿತು, ಎರಡು ವೈ ಝೆಡ್ ಬರ್ದೀನಿ, ಎರಡು ವೈ ಅಂದರೆ ಮೂರು ವೈ ಮತ್ತು ಝೆಡ್ ಅಂತ ಬರ್ದೀನಿ, ನಾಲ್ಕು ಝೆಡ್ ಅಂತ. ಪ್ಲಸ್ ನೆಕ್ಸ್ಟ್ ಏನು ಮಾಡಬೇಕು? ನೆಕ್ಸ್ಟು ಝೆಡ್ ಎಕ್ಸ್ ಬರಬೇಕು. ಎರಡು ಇಂಟು ಝೆಡ್ ಅಂತ ಹೇಳಿದ್ರೆ ಇಲ್ಲಿ ಏನು? ಝೆಡ್ ಇದ್ದ ಪ್ಲೇಸಲ್ಲಿ ನನಗೆ ಫೋರ್ ಝೆಡ್ ಅಂತ ಬರ್ದಿದ್ದೀನಿ, ಇಂಟು ಝೆಡ್ ಆದಮೇಲೆ ಎಕ್ಸ್, ಎಕ್ಸ್ ಇದ್ದ ಪ್ಲೇಸಲ್ಲಿ ಇಲ್ಲಿ ಏನಿದೆ? ಎಕ್ಸ್ ಇದ್ದ ಪ್ಲೇಸಲ್ಲಿ ಇರೋದು ಟೂ ಎಕ್ಸ್. ಅರ್ಥ ಆಯ್ತಾ ಮಕ್ಕಳೇ? ಈಗ ನೋಡಿ, ಇದು ಎಕ್ಸ್ ಸ್ಕ್ವಯರ್ ಅಂದರೆ ಎಕ್ಸ್ ಇದ್ದ ಪ್ಲೇಸಲ್ಲಿ ಟೂ ಎಕ್ಸ್ ಇದೆ, ವೈ ಸ್ಕ್ವಯರ್ ನಾನು ನೈನ್ ಒಂಬತ್ತರದ್ದು ವರ್ಗಮೂಲ ತೆಗೆದಾಗ ಮೂರು ಬರುತ್ತೆ, ಮೂರು ಇಂಟು ಮೂರು ಒಂಬತ್ತು ಬರೆದಾಗ ಮೂರು ವೈ ಸ್ಕ್ವಯರ್ ಬರ್ತದೆ. ಪ್ಲಸ್ ಇದರ ವರ್ಗಮೂಲ ನಾಲ್ಕು, ಹದಿನಾರರ ವರ್ಗಮೂಲ, ಆಗ ನಾಲ್ಕು ಝೆಡ್ ಹೋಲ್ ಸ್ಕ್ವಯರ್ ಅಂತ ಬರ್ದಿದ್ದೀನಿ. ಇಲ್ಲಿ ಎರಡೆರಡ್ಲಿ ನಾಲ್ಕು, ನಾಲ್ಕು ಮೂರ್ಲಿ ಹನ್ನೆರಡು, ಹನ್ನೆರಡು ಎಕ್ಸ್ ವೈ ಬರ್ತದೆ. ಆದರೆ ಇಲ್ಲಿ ನನಗೆ ಮೈನಸ್ ಬರ್ತಾ ಇದೆ, ಆಗ ಇದೆರಡರಲ್ಲಿ ಯಾವುದೋ ಒಂದು ಮೈನಸ್ ಅಂತ ಅರ್ಥ. ಈಗ ಇದು ಪ್ಲಸ್ ಇದು ಪ್ಲಸ್ ಅಂತ ಗೊತ್ತಾಯ್ತು, ಯಾಕೆಂದ್ರೆ ಇಲ್ಲಿ ಪ್ಲಸ್ ಬಂದಿದೆ, ಪ್ಲಸ್ ಇರೋದ್ರಿಂದ ಪ್ಲಸ್ ಬಂದಿದೆ. ಆದ್ದರಿಂದ ಇದು ಏನಾಗಿರಬಹುದು? ಬಟ್ ಮೈನಸ್ ಆಗಿರ್ಬೋದು. ನಾಲ್ಕು ವೈ ಅಂತ ಹೇಳೋದು, ಸಿ ಅಂತ ಹೇಳೋದು ಮೈನಸ್ ನಾಲ್ಕು ಝೆಡ್ ಆಗಿರ್ಬೋದು. ಆಗ ನಮ್ಗೆ ಇಲ್ಲಿ ಏನಾಗುತ್ತೆ? ಮೈನಸ್ ಆಗುತ್ತೆ. ನೋಡಿ ಮಕ್ಕಳೇ, ಮೈನಸ್ ಇಂಟು ಎಲ್ಲ ಕಡೆ ಪ್ಲಸ್ ಇರೋದ್ರಿಂದ ನಾನು ಇಲ್ಲಿ ಮೈನಸ್ ಬರಿತೀನಿ. ಎರಡು ಮೂರು ಆರು, ಆರು ನಾಲ್ಕಲಿ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ವೈ ಝೆಡ್ ಅಲ್ವಾ? ಈಗ ಇಲ್ಲಿ ಸಹ ಯಾವುದನ್ನ ನಾನು ನಾಲ್ಕು ಝೆಡ್ ಅನ್ನು ಏನ್ ಮಾಡಬೇಕು? ಮೈನಸ್ ಮಾಡಬೇಕು. ಆಗ ಮಾತ್ರ ನನ್ಗೆ ಇಲ್ಲಿ ಮೈನಸ್ ಬರೋದು. ಅರ್ಥ ಆಯ್ತಲ್ಲ ಮಕ್ಕಳೇ? ಮೈನಸ್ ನಾಲ್ಕು ಝೆಡ್ ಬರಬೇಕಾದ್ರೆ ನಾನು ಇಲ್ಲಿ ಏನು ಮಾಡಿರ್ಬೇಕು? ನಾಲ್ಕು ಝೆಡ್ ಹಿಂದೆ ಮೈನಸ್ ಅಂತ ಬರ್ದಿರ್ಬೇಕು. ಆಗ ನಾವು ನೆಕ್ಸ್ಟ್ ಇದಕ್ಕೆ ಹೋಗ್ಬೇಕು. ಇದರಲ್ಲಿ ಏನಾಗುತ್ತೆ? ಇಲ್ಲಿ ಏನಾಗುತ್ತೆ? ಮೈನಸ್ ನಾಲ್ಕು ಝೆಡ್ ಹೋಲ್ ಸ್ಕ್ವೇರ್ ಅಂತ ಬರಿತೀರ. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿ ಏನಾಗುತ್ತೆ? ಎಕ್ಸ್ ಬೆಲೆ ಬಂದು ಎಕ್ಸ್ ಬೆಲೆ ಬಂದು ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ನಾಲ್ಕು ಝೆಡ್ ಹೋಲ್ ಸ್ಕ್ವೇರ್ ಫಾರ್ಮುಲಾ ಬರ್ತದೆ. ಅಪವರ್ತಿಸಿ ಅಂತ ಹೇಳುವಾಗ ಈ ಫಾರ್ಮುಲಕ್ಕೆ ಬರ್ತದೆ ಮಕ್ಕಳೇ. ಇದನ್ನು ನಾವು ಹೇಗೆ ಬರಿಬೋದು? ಇದು ಫುಲ್ ಎ ಸ್ಕ್ವೇರ್ ಅಂತ ಹೇಳಿದ್ರೆ ಎ ಇಂಟು ಎ ಅಂತ ಬರಿತೀವಲ್ವಾ, ಲಾಸ್ಟ್ ಟೈಮ್ ಮಾಡಿದ್ದೀವಿ. ಆಗ ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ನಾಲ್ಕು ಝೆಡ್ ಇಂಟು ಪುನಃ ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ನಾಲ್ಕು ಝೆಡ್ ಅಂತ ಬರಿತೀನಿ. ಎರಡು ಸಲ ಬರೆದ್ರೆ ಇದ್ರದ್ದು ಅಪವರ್ತನ. ಇದನ್ನು ಎ ಸ್ಕ್ವೇರ್ ಅಂತ ಹೇಳಿದ್ರೆ ಎ ಇಂಟು ಎ ಅಂತ ಬರಿತೀವಲ್ಲ, ಅದನ್ನೇ ಎರಡು ಸಲ ಬರೆದ್ರೆ ಇದು ಇದರ ಅಪವರ್ತನ. ಮಕ್ಕಳು ಇದು ಅರ್ಥ ಆಯ್ತು ಅಂತ ತಿಳ್ಕೊಂಡು. ಇಲ್ಲಿ ಇಂಪಾರ್ಟೆಂಟ್ ಆಗಿ ಇಲ್ಲಿ ಮೈನಸ್ ಹಾಕ್ಬೇಕಾದ್ರೆ ಸ್ವಲ್ಪ ಶ್ರದ್ಧೆ ಇರಬೇಕು. ಎಲ್ಲಿಗೆ ಮೈನಸ್ ಹಾಕಬೇಕು ಅಂತ ನೋಡಬೇಕು. ಇಲ್ಲಿ ನೋಡಿ, ಇಲ್ಲಿ ಬರ್ ಮಾಡ್ತಾ ಬರ್ತೀವಿ, ಇಲ್ಲಿಗೆ ನಮಗೆ ಮೈನಸ್ ಬರಲ್ಲ. ಇಲ್ಲಿಗೆ ಇಲ್ಲಿಗೆ ಫಸ್ಟ್ ಹನ್ನೆರಡು ಎಕ್ಸ್ ವೈಗೆ ಮೈನಸ್ ಬರಲ್ಲ. ಆಗ ನಮ್ಗೆ ಇಲ್ಲೆಲ್ಲೂ ಮೈನಸ್ ಹಾಕುವ ಅವಶ್ಯಕತೆ ಇಲ್ಲ. ಆದರೆ ಇಲ್ಲಿ ಮೈನಸ್ ಬರ್ತದೆ, ಮೈನಸ್ ಇಪ್ಪತ್ನಾಲ್ಕು ವೈ ಝೆಡ್. ಆಗ ಬರಬೇಕಾದ್ರೆ ಎರಡು ಇಂಟು ಮೂರು ವೈ. ಈಗ ಏನು ಮಾಡ್ತೀವಿ ನಾವು, ಇಲ್ಲಿ ಮೈನಸ್ ಇದ್ದರೆ ಮಾತ್ರ ನನಗೆ ಇಲ್ಲಿ ಮೈನಸ್ ಬರೋದು. ಅರ್ಥ ಆಯ್ತಲ್ವ? ಇಲ್ಲಿ ಮೈನಸ್ ಬರಬೇಕಾದ್ರೆ ಇಲ್ಲಿ ಪ್ಲಸ್ ಚಿಹ್ನೆ ಇರುತ್ತೆ ಫಾರ್ಮುಲಾದಲ್ಲಿ. ಆಗ ಇಲ್ಲಿ ಮೈನಸ್ ಹಾಕಿದ್ರೆ ಮೈನಸ್ ಇಂಟು ಪ್ಲಸ್ ಏನಾಗುತ್ತೆ? ಮೈನಸ್ ಬರುತ್ತೆ. ನೆಕ್ಸ್ಟ್ ಇಲ್ಲೂ ಅಷ್ಟೇ, ಇದು ಪ್ಲಸ್ ಫಾರ್ಮುಲಾ ಇರೋದು. ಎರಡು ಇಂಟು ಝೆಡ್ ಇದ್ದ ಜಾಗದಲ್ಲಿ ಇಲ್ಲಿ ಇಲ್ಲಿ ಆಲ್ರೆಡಿ ಬರ್ದಾಗಿದೆ ನಾನು ಮೈನಸ್ ಅಂತ. ಆಗ ಇಲ್ಲೂ ಮೈನಸ್ ಬಂದ್ರೆ ಮೈನಸ್ ಇಂಟು ಪ್ಲಸ್ ನನಗೇನು ಆನ್ಸರ್ಲಿ ಮೈನಸ್ ಬರೋದು, ನಾಲ್ಕೆರಡು ಎಂಟು, ಎಂಟರಲ್ಲಿ ಹದಿನಾರು ಎಕ್ಸ್ ಝೆಡ್ ಬರೋದು. ಅರ್ಥ ಆಯ್ತಲ್ಲ? ಈಗ ಏನಿಲ್ಲ, ನಾವು ಫಸ್ಟ್ ಮೇಲಿನ ಲೆಕ್ಕದಲ್ಲಿ ನಾಲ್ಕನೇ ಮೇನಲ್ಲಿ ಫೋರ್ತ್ ಮೇನಲ್ಲಿ ಈ ರೀತಿ ಎಕ್ಸ್ಪ್ಯಾಂಡ್ ಮಾಡ್ತಿದ್ದೋ, ಫಾರ್ಮುಲಕ್ಕೆ ಹಾಕಿ ಇದನ್ನು ಎಕ್ಸ್ಪ್ಯಾಂಡ್ ಮಾಡಿ ಬರೀತಿದ್ದು ಅಲ್ವಾ, ಇದನ್ನು ವಿಸ್ತರಿಸಿ ಬರೀತಿದ್ದು, ಈ ಸೂತ್ರಕ್ಕೆ ಹಚ್ತಿದ್ದು. ಈ ಪಾರ್ಟ್ ಈ ಫಿಫ್ತ್ ಮೇನಲ್ಲಿ ಐದನೇ ಮೇನಲ್ಲಿ ಉತ್ತರ ಕೊಟ್ಟಿದ್ದಾರೆ, ಇದನ್ನ ಕೊಟ್ಬಿಟ್ಟಿದ್ದಾರೆ. ನಾವೇನ್ ಮಾಡಬೇಕು, ಈ ಪ್ರಶ್ನೆಯನ್ನು ತರಿಸ್ಬೇಕು. ಪ್ರಶ್ನೆಯನ್ನು ತರಿಸಿದಾಗ ಅದು ಹೋಲ್ ಸ್ಕ್ವೇರ್ ಬರ್ತದೆ. ಅದು ಹೋಲ್ ಸ್ಕ್ವೇರ್ ಅಂತ ಹೇಳಿದ್ರೆ ಎ ಇನ್ ಹೋಲ್ ಸ್ಕ್ವೇರ್ ಅಂದ್ರೆ ಎ ಇಂಟು ಎ ಅಂತಲ್ಲ, ಅದೇ ಥರ ಎರಡು ಸಲ ಬರೆದ್ಬಿಟ್ರೆ ಮುಗೀತು. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್ ಲೆಕ್ಕ ನೋಡೋಣ.
ಹ್ಞೂ ಇಲ್ಲಿ ನೋಡಿ ಮಕ್ಕಳೇ, ಈ ರೀತಿ ಕೊಟ್ಟಿದ್ದಾರೆ. ನಮಗೆ ಗೊತ್ತಿದ್ದ ಸೂತ್ರ x plus y plus z whole square equal to a plus b ಅಂತ ಬರೆದ್ರು ಓಕೆನೆ, ಏನು ಬರೆದ್ರು ಓಕೆ, ಎಕ್ಸ್ ಬರೆದ್ರು okay. X square plus y square plus z square plus two x y plus two y z plus two z x z ಸರಿಯಾಗಿ ಬರ್ಕೊಳ್ಳಿ. ಓಕೆ, ಇಲ್ಲಿ ಎಕ್ಸ್ ಅನ್ನು ಕಂಡುಹಿಡಿಬೇಕು. ಎಕ್ಸ್ ಅಂತ ಹೇಳಿದ್ರೆ ಎರಡು ಎಕ್ಸ್ ಸ್ಕ್ವಯರ್, ಇದು ವರ್ಗಮೂಲ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಎರಡರ ವರ್ಗಮೂಲ ಹಾಗೆ ಬರಲ್ಲ, ನಾಲ್ಕರದಾದ್ರೆ ಕರೆಕ್ಟಾಗಿ ಎರಡು ಅಂತ ಬರೆದ್ಬಿಡ್ತೀರಿ. ಎರಡರ ವರ್ಗಮೂಲ ಬರಿಬೇಕಾದ್ರೆ ನಾವೇನು ಮಾಡ್ಬೇಕು ಮಕ್ಕಳೇ, ರೂಟ್ ಎರಡು. ನೋಡಿ, ರೂಟ್ ಎರಡು ಹೋಲ್ ಸ್ಕ್ವಯರ್ ಅಂತ ಬಂದಾಗ ಎಕ್ಸ್ ಸ್ಕ್ವಯರ್ ಅಂದ್ರೆ ರೂಟ್ ಎರಡು ಹೋಲ್ ಸ್ಕ್ವಯರ್ ಅಲ್ವಾ? ಇಲ್ಲಿ ಎಕ್ಸ್ ಅಂತ ತಗೊಂಡಾಗ ರೂಟ್ ಎರಡು ಇಂಟು ಎಕ್ಸ್ ಹೋಲ್ ಸ್ಕ್ವಯರ್ ಅಂತ ಬರಿತೀವಿ. ಆಗ ರೂಟ್ ಎರಡು square into x square, root ಮತ್ತೆ ಈ ಸ್ಕ್ವಯರ್ ಕ್ಯಾನ್ಸಲ್ ಆಗಿ ನನಗೆ ಎರಡು ಎಕ್ಸ್ ಸ್ಕ್ವಯರ್ ಬರ್ತದಲ್ವಾ, ಇದು ಬರ್ತದಲ್ವಾ. ಆಗ ನಾನು ಇದರ ವರ್ಗಮೂಲ ಅಂತ ಹೇಳೋದನ್ನು ಹೆಂಗೆ ತಗೋಬೇಕು, ನಾನು ಎಕ್ಸನ್ನು ರೂಟ್ ಎರಡು ಎಕ್ಸ್ ಅಂತ ತಗೋಬೇಕು. ಅರ್ಥ ಆಯ್ತಲ್ಲ ಮಕ್ಕಳು, ರೂಟ್ ಎರಡು ಎಕ್ಸ್ ಯಾಕೆ ತಗೊಳ್ಬೇಕು ಅಂತ. ಈಗ ಎಕ್ಸ್ ಇದ್ದ ಪ್ಲೇಸಲ್ಲಿ ಏನು ಬರಿತೀನಿ, ರೂಟ್ ಎರಡು ಇಂಟು ಎಕ್ಸ್ ಸ್ಕ್ವಯರ್ ಅಂತ ಬರಿತೀನಿ ಇಲ್ಲಿ. ಪ್ಲಸ್ ಇಲ್ಲಿ ವೈ, ವೈ ಇದ್ದ ಪ್ಲೇಸಲ್ಲಿ ವೈ ಸ್ಕ್ವಯರ್ ಅಂದರೆ ವೈ ಹೋಲ್ ಸ್ಕ್ವಯರ್ ಅಂತ ಬರೆಯೋಣ. ಓಕೆ, ಪ್ಲಸ್ ಏಯ್ಟ್, ಎಂಟು, ಎಂಟನ್ನು ಎಂಟರ ವರ್ಗಮೂಲ ಕಂಡುಹಿಡಿಯೋಕ್ಕಾಗತ್ತಾ? ಇಲ್ಲ. ಎಂಟು ಅಂತ ಹೇಳೋದು ನಾಲ್ಕೆರಡ್ಲಿ ಎಂಟು ಮಕ್ಕಳು ಅಲ್ವಾ, ನಾಲ್ಕೆರಡ್ಲಿ ಎಂಟು. ನಾಲ್ಕರ ವರ್ಗಮೂಲ ಎಷ್ಟು? ಇದನ್ನ ವರ್ಗಮೂಲ ರೂಟ್ ಎಂಟು ಅಂತ, ರೂಟ್ ಎಂಟು ಕಂಡುಹಿಡೀರಿ ಅಂತ ಹೇಳ್ತಾರೆ. ಅದನ್ನು ನಾನು ಈಗ ಸಿಂಪ್ಲಿಫೈ ಮಾಡಿದ್ರೆ ರೂಟ್ ನಾಲ್ಕು ಇಂಟು ಎಂಟು ಅಂತ ಬರೀ. ವರ್ಗಮೂಲ ಗೊತ್ತಿದೆ ನಮಗೆ, ನಾಲ್ಕರದ್ದು ಎಷ್ಟು? ಎರಡು ರೂಟ್ ಎರಡು. ಆಗ ನಾವು ರೂಟ್ ಎಂಟರ ಬದಲು ಎಂಟರ ವರ್ಗಮೂಲ ಅಂತ ಹೇಳಿದ್ರೆ ಏನಂತ ಬರೆಯೋಣ, ರೂಟ್ ಎರಡು ರೂಟ್ ಎರಡು ಮತ್ತು ಇಲ್ಲಿರೋದು ಝೆಡ್. ಆಗ ನಾನು ಇಲ್ಲಿ ಬರಿತೀನಿ ಝೆಡ್ ಇದ್ದ ಪ್ಲೇಸಲ್ಲಿ ಎರಡು ರೂಟ್ ಎರಡು ಝೆಡ್ ಹೋಲ್ ಸ್ಕ್ವೇರ್ ಅಂತ ಬರಿತೀನಿ. ಮಕ್ಕಳೇ, ಇದೇ important. A x square y square z square ಅಂತ ಗೊತ್ತಾಗ್ಬಿಟ್ರೆ ನೆಕ್ಸ್ಟ್ ನೀವು two x y two y z ಅಲ್ಲಿ ಮೇ ಮೈನಸ್ ಸೈನ್ ಇರೋದು ಒಂದು ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಮೈನಸ್ ಇದೆ, ಇದನ್ನು ಒಂದು ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಓಕೆ, ಈಗ ನಾವು ಮಾಡಬೇಕಾಗಿದ್ದು ಎರಡು ಎಕ್ಸ್ ವೈ, ಇಲ್ಲಿ a square x square y square z square ಆಯಿತು. ಇಲ್ಲಿ ಇಲ್ಲಿ ಫಾರ್ಮುಲಾದಲ್ಲಿ ಪ್ಲಸ್ ಇದೆ ನೋಡೋಣ, ನಾವು ಇಲ್ಲಿ ಪ್ಲಸ್ ಫಾರ್ಮುಲಾದಲ್ಲಿ ಪ್ಲಸ್ ಇರೋದು ಪ್ಲಸ್ ಹಾಕೊಂಡಿದ್ದೀನಿ. ಎರಡು ಇಂಟು ಎ ಅಂತ ಹೇಳಿದ್ರೆ ನಾನು ಏನು ತೊಗೊಂಡಿದ್ದೀನಿ, ಎಕ್ಸ್ ಅಂತ ಹೇಳಿದ್ರೆ ಏನಂತ ತೊಗೊಂಡಿದ್ದೀನಿ, ಫಸ್ಟ್ ಒನ್ ಎಕ್ಸ್ ಅಲ್ವಾ, so root two into x ಅಂತ ತಗೊಳ್ತೀನಿ. ಎಕ್ಸ್ ಇಂಟು ವೈ, ವೈ ಅಂದರೆ ವೈ ಅಂತ ಬರಿತೀನಿ. ಅರ್ಥ ಆಯ್ತಲ್ಲ ಮಕ್ಕಳೇ? Plus two y z, two y ಅಂತ ಹೇಳಿದ್ರೆ ಏನಿದೆ ಪ್ಲೇಸಲ್ಲಿ ವೈ ಇದೆ, ಝೆಡ್ ಅಂತ ಹೇಳಿದ್ರೆ ಟೂ ರೂಟ್ ಟು ಝೆಡ್.
ಅರ್ಥ ಆಯ್ತಲ್ಲ ಮಕ್ಕಳೇ? ಇದು ಎಕ್ಸ್, ಇದಿಷ್ಟು ಎಕ್ಸ್, ಎಕ್ಸ್ ಸ್ಕ್ವಯರ್ ಅಂತ ಹೇಳಿದ್ರೆ ನಾನು ರೂಟ್ ಟು ಎಕ್ಸ್ ಸ್ಕ್ವಯರ್ ಅಂತ ಬರಿತೀನಿ. ವೈ ಸ್ಕ್ವಯರ್ ಅಂದ್ರೆ ಬೇರೆ ವೈ ಬರೆದ್ಬಿಟ್ಟು ಸ್ಕ್ವಯರ್ ಅಂತ ಹಾಕ್ತೀನಿ. ಝೆಡ್ ಅಂತ ಹೇಳೋದು ಹೇಗೆ ಕಂಡುಹಿಡಿದೀನಿ ಅಂತ ಗೊತ್ತು. ಹೇಗೆ? ಎಂಟರದ್ದು ರೂಟ್ ತೆಗಿಬೇಕು. ಎಂಟನ್ನು ಸಿಂಪ್ಲಿಫೈ ಮಾಡಿದಾಗ ನಾಲ್ಕು ಎರಡ್ಲಿ ಎಂಟು ಬರ್ತದೆ. ನನಗೆ ನಾಲ್ಕರ ವರ್ಗಮೂಲ ಗೊತ್ತು, ಆಗ ನಾನು ಎರಡು ರೂಟ್ ಎರಡು ಅಂತ ಬರಿತೀನಿ ಎಂಟನ್ನು. ಅರ್ಥ ಆಯ್ತಲ್ವಾ? ಅದನ್ನೇ ಬರ್ದಿದ್ದು. ಈಗ ಝೆಡ್ ಇದ್ದ ಜಾಗದಲ್ಲಿ ಎರಡು ರೂಟ್ ಎರಡು ಝೆಡ್ ಹೋಲ್ ಸ್ಕ್ವೇರ್ ಅಂತ ಬರ್ದೀನಿ. ಈಗ ಈ ಫಾರ್ಮುಲಕ್ಕೆ ಹಾಕಬೇಕು. ಎರಡು ಇಂಟು ಎಕ್ಸ್ ಇಂಟು ಎರಡು, ಎಕ್ಸ್ ಅಂತ ಹೇಳಿದ್ರೆ ಇದು ಒಳಗಿರೋದನ್ನ ಬರೆಯೋದು, ರೂಟ್ ಎರಡು ಎಕ್ಸ್, ವೈ ಅಂತ ಹೇಳಿದ್ರೆ ಇದನ್ನು ಬರೆಯೋದು ವೈ ಅಂತ. ಆದರೆ ಇಲ್ಲಿ ಉತ್ತರದಲ್ಲಿ ಏನಾಗ್ಬಿಟ್ಟಿದೆ? ಮೈನಸ್ ಸೈನ್ ಆಗಿದೆ. ಆಗ ಯಾವುದೋ ಒಂದಕ್ಕೆ ಮೈನಸ್ ಹಾಕಬೇಕು, ಅದು ಯಾವುದಕ್ಕೆ ನೋಡೋಣ. ಈಗ ಯಾವುದಕ್ಕೆ ಮೈನಸ್ ಹಾಕಬೇಕು? ಎಕ್ಸಿಗೆ ಮೈನಸ್ ಹಾಕಬೇಕಾ, ವೈಗೆ ಮೈನಸ್ ಹಾಕಬೇಕಾ ಗೊತ್ತಿಲ್ಲ. ಇಲ್ಲಿ ಯಾವ ಸೈನ್ ಇದೆ? ಇಲ್ಲಿ ಪ್ಲಸ್ ಇದೆ. ಆಗ ಪ್ಲಸ್, ಇಲ್ಲಿ ಪ್ಲಸ್ಸೇ ಬಂದಿದೆ. ಎರಡು into y, y value y into z value ಎರಡು ರೂಟ್ ಎರಡು ಝೆಡ್. ನೆಕ್ಸ್ಟ್ ಪ್ಲಸ್ ಎರಡು into z into x. Z ಎಷ್ಟು? ಝೆಡ್ ನಾವು ಬರ್ಕೊಂಡಿದ್ದೀವಿ, ಎಷ್ಟು ಬರ್ಕೊಂಡಿದ್ದೀವಿ? ಎರಡು ರೂಟ್ ಎರಡು ಎಕ್ಸ್ ಝೆಡ್ ಅಂತ ಬಂದಿದ್ದೀವಿ. ಇದು ಝೆಡ್ ವ್ಯಾಲ್ಯೂ ಇಂಟು ಎಕ್ಸ್ ಏನು? ಎಕ್ಸ್ ಬಂದು ರೂಟ್ ಎರಡು ಎಕ್ಸ್, ಹೊರಗೆ ಎಕ್ಸ್. ಈಗ ನಮ್ಗೆಲ್ಲೆಲ್ಲ ಮೈನಸ್ ಬಂದಿದೆ ನೋಡಿ ಮಕ್ಕಳೇ, ಮೈನಸ್ ಇಲ್ಲಿ ಬಂದಿದೆ ಅಲ್ವಾ, ಆಮೇಲೆ ಕೊನೆಯಲ್ಲಿ ಬಂದಿದೆ. ಆಗ ಇಲ್ಲಿ ವೈ ಮತ್ತು ಝೆಡ್ ತಗೊಂಡಿದ್ದೀವಿ ಅಲ್ವಾ, ವೈ ಮತ್ತು Z, two into y into z, two into y into z. ಆಗ ವೈನು ಮೈನಸ್ ಇಲ್ಲ, ಝೆಡ್ನು ಮೈನಸ್ ಇಲ್ಲ. ಆಗ ಯಾವುದು ಮೈನಸ್ ಇರ್ತದೆ? ಎಕ್ಸ್ ಮೈನಸ್ ಇರ್ತದೆ. ಇಲ್ಲಿ ಎಕ್ಸ್ ಅಂತ ಹೇಳೋದೇನು? Root two minus x. ಆಗ ಇಲ್ಲಿಗೆ ನಾನು ಏನು ಹಾಕಬೇಕು? ಮೈನಸ್ ಹಾಕಬೇಕು. ಆಗ ಇಲ್ಲಿ ಯಾವುದಕ್ಕೆ ಹಾಕ್ತೀರಾ? ಮೈನಸ್ ಇಲ್ಲಿಗೆ ಹಾಕ್ತೀರಾ. ಅರ್ಥ ಆಯ್ತಲ್ವಾ? ಇದು ಏನು? ಇದು ಮೈನಸ್ ಹಾಕ್ತೀರಾ. ಆದರೆ ಇಲ್ಲಿ ಏನಾಗುತ್ತೆ? ಇಲ್ಲಿ minus root two minus root two x whole square ಅಂತ ಹೇಳಿದ್ರೆ ಮೈನಸ್ ವರ್ಗ ಎರಡು ಸಲ ಗುಣಿಸುವಾಗ ಏನಾಗುತ್ತೆ ಅಂತ ಹೇಳಿದೀನಿ, ಪ್ಲಸ್ ಆಗುತ್ತೆ sign. Root two whole square ಅಂತ ಹೇಳಿದ್ರೆ ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಗಿ ಎರಡು ಬರ್ತದೆ. ಆಗ ಎರಡು ಎಕ್ಸ್ ಸ್ಕ್ವಯರ್ ಬರ್ತದೆ. ಬರ್ತದೆ ತಾನೇ ನನಗೆ ಆನ್ಸರ್ ಎರಡು ಎಕ್ಸ್ ಸ್ಕ್ವಯರ್ ಅಂತ. ಆಗ ಇದು ಎರಡು ಎಕ್ಸ್ ಸ್ಕ್ವಯರ್ ಬರ್ತದೆ. ಈಗ ನಾನು ಫಾರ್ಮುಲಾ ಏನು ಬರಿತೀನಿ? ಮೈನಸ್, ಇದ್ರದ್ದು ಕ್ವಶನ್ ಬರಿಬೇಕಲ್ಲ, root two x plus y value ಏನು? ವೈನೇ. ಝೆಡ್ ವ್ಯಾಲ್ಯೂ ಏನು? ಝೆಡ್ ವ್ಯಾಲ್ಯೂ ಎರಡು root two z whole square. ಅದನ್ನು ಏನು ಮಾಡ್ತೀರಾ? ಸ್ಪ್ಲಿಟ್ ಮಾಡಿ ಬರಿಬೇಕಾದ್ರೆ ಮೈನಸ್ ರೂಟ್ ಎರಡು ಎಕ್ಸ್ ಪ್ಲಸ್ ವೈ ಪ್ಲಸ್ ಎರಡು root two Z into minus root ಎರಡು X plus Y plus two root two into Z ಅಂತ. ಅಂದರೆ ಎ ಸ್ಕ್ವಯರ್ ಅಂತ ಹೇಳಿದ್ರೆ ನೀವೇನು ಬರೀತೀರಿ? ಎ ಇಂಟು ಎ ಅಂತ ಬರೀತೀರಲ್ವಾ? ಅದೇ ಥರ ನಾನು ಇದನ್ನು ಎ ಸ್ಕ್ವಯರ್ ಅಂದರೆ ಎ ಇಂಟು ಎ ಅಂತ ಬರೆದಿದ್ದೀನಿ. ಇದು ಇದರ ಏನು ಅಪವರ್ತನಗಳು. ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಏನಿಲ್ಲ, ಹೇಳಿದ್ದೀನಿ. ಫಸ್ಟ್ ಮೇ ಥರ್ಡ್ ಮೇನಲ್ಲಿ ಫೋರ್ತ್ ಮೇನಲ್ಲಿ ನಾವೇನು ಮಾಡಿದ್ವಿ? ಫಾರ್ಮುಲಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿದ್ವಿ. ಇಲ್ಲಿ ಈ ರೀತಿ ಕೊಟ್ಬಿಟ್ಟಿದ್ದಾರೆ, ಈ ರೀತಿ ಕೊಟ್ಬಿಟ್ಟಿದ್ದಾರೆ, ನಾವು ಈ ರೀತಿ ಬರಿಬೇಕು. ಇದಕ್ಕಿಂತ ಮೊದಲನೇ ಮೇನಲ್ಲಿ ಫೋರ್ತ್ ಮೇನಲ್ಲಿ ಈ ರೀತಿ ಕೊಟ್ಬಿಟ್ಟು ಈ ರೀತಿ ಬರೀರಿ ಅಂತ ಹೇಳಿದ್ದಾರೆ. ಎಕ್ಸ್ ಅದನ್ನು ವಿಸ್ತರಿಸಿ ಬರೀರಿ ಅಂತ ಹೇಳಿದ್ದಾರೆ. ಅಷ್ಟೇ ವ್ಯತ್ಯಾಸ. ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಮಕ್ಕಳು.